ಕಾರ್ತಿಕ ಹುಣ್ಣಿಮೆಯ ದಿನ ಮುನ್ನೂರ ಅರವತ್ತೈದು ದೀಪವನ್ನು ಹಚ್ಚಿದರೆ ಫೈನಾನ್ಷಿಯಲ್ ಗ್ರೋತ್ ಪ್ರಾಬ್ಲಮ್ ಎಲ್ಲ ನಿವಾರಣೆಯಾಗುತ್ತದೆ. ಕಾರ್ತಿಕ ಮಾಸದಲ್ಲಿ ತುಳಸಿ ಹಬ್ಬದ ನಂತರ ಕಾರ್ತಿಕ ಹುಣ್ಣಿಮೆ ಬರುತ್ತದೆ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಅಶ್ವಿನಿ ಮಾತಾಡ್ತಿರೋದು. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಾರ್ತಿಕ ಪೌರ್ಣಿಮೆಯೊಂದು ಯಾವ ದೀಪ ಹಚ್ಚಬೇಕು, ಯಾಕೆ ಹಚ್ಚಬೇಕು ಅಂದರೆ, ಶಿವನು ತ್ರಿಪುರಾಸುರ ಎಂಬ ರಾಕ್ಷಸನನ್ನು ಇವತ್ತು ವಧೆ ಮಾಡಿರ್ತಾರೆ. ಅದಕ್ಕೆ ತ್ರಿಪುರ ಹುಣ್ಣಿಮೆ ಅಂತ ಕರಿತೀವಿ. ಇಲ್ಲಿ ಇವತ್ತು ಮುನ್ನೂರ ಅರವತ್ತೈದು ಬತ್ತಿಯ ದೀಪವನ್ನು ಹಚ್ಚುವುದರಿಂದ ನಮ್ಮ ಆರ್ಥಿಕ ಸಮಸ್ಯೆ ಎಲ್ಲ ನಿವಾರಣೆ ಆಗುತ್ತದೆ. ಮತ್ತು ಹನ್ನೊಂದು ರೂಪಾಯಿ ದಕ್ಷಿಣೆ ಇಟ್ಟು ಎರಡು ಬಾಳೆಹಣ್ಣು ಮತ್ತು ಎಲೆ ಅಡಿಕೆ ಇಟ್ಟು ಹೂಗಳಿಂದ ಅಲಂಕಾರ ಮಾಡಿ.
ಈ ದೀಪದಿಂದ
ದೀಪದಿಂದ ಶಿವನಿಗೆ ಆರತಿ ಮಾಡೋದ್ರಿಂದ ದೇವಸ್ಥಾನದಲ್ಲಿ ಬಿಟ್ಟು ಬರಬೇಕಾಗತ್ತೆ. ವರ್ಷದಲ್ಲಿ ಸೂತಕದ ಸಮಯದಲ್ಲಿ, ಮುಟ್ಟಾದ ಸಮಯದಲ್ಲಿ, ಮಾಂಸ ಸೇವನೆ ಸಂದರ್ಭದಲ್ಲಿ ನಾವು ಯಾವತ್ತಾದ್ರು ದೀಪ ಹಚ್ಚೋಕ್ಕಾಗಲ್ವಲ್ಲ, ಆ ದೀಪನೆಲ್ಲ ಇದನ್ನು ಹಚ್ಚೋದ್ರಿಂದ ಮುನ್ನೂರ ಅರವತ್ತೈದು ದಿನದ ದೀಪ ನಾವು ಆರಾಧನೆ ಮಾಡಿದಂಥ ನಮಗೆ ಫಲ ಸಿಗುತ್ತೆ. ಈ ದೀಪಾರಾಧನೆನ ಮನೆಯ ತುಳಸಿ ಕಟ್ಟೆ ಮುಂದೆ ಮಾಡುವುದು ತುಂಬ ಉತ್ತಮವಾಗಿರುತ್ತೆ. ಇಲ್ಲವಾದರೆ ದೇವಸ್ಥಾನದಲ್ಲಿ ನಾವು ಮಾಡೋದು ಅದು ಕೂಡ ತುಂಬ ಉತ್ತಮ. ಈ ದೀಪಾರಾಧನೆಯನ್ನು ಚಂದ್ರೋದಯ ಆದ ನಂತರ ಮಾಡುವುದರಿಂದ ಹೆಚ್ಚು ಫಲ ನಮಗೆ ಸಿಗುತ್ತದೆ. ಚಂದ್ರ ಪೂರ್ತಿಯಾಗಿ ಗೋಚರವಾಗುತ್ತಾನೆ. ಹಾಗಾಗಿ ಹುಣ್ಣಿಮೆಯ ದಿನ ಯಾವುದಾದರೂ ಕಾರ್ಯ, ತುಂಬ ಒಳ್ಳೆಯ ಕೆಲಸ ಮಾಡಬೇಕಾದ್ರೆ ಈ ದಿನ ಮಾಡಿ, ಆದ್ದರಿಂದ ಹೆಚ್ಚು ನಮಗೆ ಲಾ ಲಾಭ ಸಿಗುತ್ತದೆ.
ಶುಭ
ಮತ್ತು ನಾವು ಈ ದೀಪಾರಾಧನೆ ಜೊತೆ ಬೆಲ್ಲವನ್ನು ಇಡೋದ್ರಿಂದ ನಮ್ಮದು ಫಿನಾನ್ಷಿಯಲ್ ಪ್ರಾಬ್ಲಮ್ ಏನೇ ಇದ್ದರೂ ಕೂಡ ನಮಗೆ ಅದು ನಿವಾರಣೆಯಾಗುತ್ತದೆ. ಅಚ್ಚು ಬೆಲ್ಲ ಎರಡು ಇಡ್ಬೋದು, ಇಲ್ಲ ಒಂದು ನಾವು ಉಂಡೆ ಬೆಲ್ಲನೂ ಕೂಡ ಇಡ್ಬೋದು. ನಾವು ದೇವಸ್ಥಾನದಲ್ಲಿ ಹಚ್ಚಬೇಕಾದ್ರೆ ಒಂದು ಅಡಿಕೆ ತಟ್ಟೆ ತಗೊಂಡು ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿಬಿಟ್ಟು ಅದಕ್ಕೆ ಎರಡು ಬೊಕ್ಸೆಯಷ್ಟು ಅಕ್ಕಿ ಹಾಕಿ ಅದ್ರ ಮೇಲೆ ಓಂ ಅಂತ ಬರ್ದು ಒಂದು ದೀಪ ಇಟ್ಟು ಅದರಲ್ಲೂ ಕೂಡ ನಾವು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಅದರೊಳಗಡೆ ನಾವು ಎಣ್ಣೆ ಹಾಕಿ, ಎಳ್ಳೆಣ್ಣೆ ಹಾಕ್ಬೋದು, ತುಪ್ಪ ಹಾಕ್ಬೋದು, ಅಥವಾ ಕೊಬ್ಬರಿ ಎಣ್ಣೆನೂ ಕೆಲವೊಬ್ಬರು ಹಾಕ್ತಾರೆ. ಅದನ್ನು ಹಾಕಿ ಮುನ್ನೂರ ಅರವತ್ತೈದು ಬತ್ತಿ ಇಟ್ಟು ಮತ್ತು ಹನ್ನೊಂದು ರೂಪಾಯಿ ದಕ್ಷಿಣೆ ಇಟ್ಟು ಎರಡು ವೀಳ್ಯದೆಲೆ, ಅಡಿಕೆ, ಎರಡು ಬಾಳೆಹಣ್ಣು, ಒಂದು ಬೆಲ್ಲ ಅಥವಾ ಎರಡು ಹಚ್ಚಿನ ಬೆಲ್ಲ ಮತ್ತು ಹೂಗಳಿಂದ ಅಲಂಕಾರ ಮಾಡಿ ಗಂಧದ ಕಡ್ಡಿ ಬೆಳಗಿ ನಾವು ತಟ್ಟೆಯನ್ನು ಅಲ್ಲೇ ಬಿಟ್ಟು ಬರಬೇಕಾಗತ್ತೆ. ಮನೆಯಲ್ಲಿ ಮಾಡುವಂಥವ್ರು, ತುಳಸಿ ಕಟ್ಟೆ ಮುಂದೆ ಮಾಡುವಂಥವ್ರು ಯಾವ್ದಾದ್ರು ಮರದ ಕೆಳಗಡೆ ಅಥವಾ ಯಾವ್ದಾದ್ರು ಪವಿತ್ರವಾದ ಸ್ಥಳದ ಕಡೆ ನೀವು ಹಾಕೋದು ತುಂಬ ಒಳ್ಳೆಯದಾಗುತ್ತೆ. ಈ ದೀಪ ಎರಡು ಗಂಟೆ ಕಾಲ ಉರಿಯೋದ್ರಿಂದ ಚಂದ್ರನ ಅನುಗ್ರಹ ನಿಮಗೆ ಸಂಪೂರ್ಣವಾಗಿ ಲಭಿಸುತ್ತದೆ. ಈ ದೀಪಾರಾಧನೆ ನೀವು ಮಾಡೋದ್ರಿಂದ ನೀವು ಪ್ರತಿನಿತ್ಯ ಮಾಡೋದಕ್ಕಾಗಿರಲ್ಲ, ಮುಟ್ಟಾಗಿರುತ್ತೆ ಅಥವಾ ಯಾರೋ ತೀರೋಗಿರ್ತಾರೆ, ದೀಪ ಹಚ್ಚೋಕ್ಕಾಗಿರಲ್ಲ. ಈ ದೀಪಾರಾಧನೆ ಮಾಡೋದ್ರಿಂದ ನಿಮ್ಮದು ವರ್ಷದ ಪೂರ್ತಿ ದೀಪಾರಾಧನೆ ಮಾಡಿದಂಥ ಫಲ ನಿಮಗೆ ಸಿಗುತ್ತದೆ. ಎಲ್ರಿಗೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಮಸ್ಕಾರ.